ಏನು PLD bank ಅಂತ ಹೇಳ್ತೀವಿ, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇವರು ಕೂಡ 11 ಕ್ಷೇತ್ರಗಳಲ್ಲಿ ಬೇರೆ ಪಕ್ಷದ ಅಭ್ಯರ್ಥಿಗಳಿಲ್ಲದೆ, ಎನ್.ಡಿ.ಎ. ಪಕ್ಷಗಳ ಅಭ್ಯರ್ಥಿಗಳಿಲ್ಲದೆ, ಎನ್.ಡಿ.ಎ. ಪಕ್ಷದ ಅಭ್ಯರ್ಥಿಗಳು ನಮ್ಮ ವಿರುದ್ಧ ಚುನಾವಣೆಯ ಅಭ್ಯರ್ಥಿಗಳನ್ನು ಹಾಕದೆ ಸಾಧ್ಯವಾಗದಿದ್ದರಿಂದ 11 ಕ್ಷೇತ್ರಗಳಲ್ಲಿ ನಾವು ಅವಿರೋಧವಾಗಿ ಆಯ್ಕೆಯಾಗಿದ್ದೇವೆ. ಅಂದರೆ ಈ PLD ಬ್ಯಾಂಕ್ನ ಚುಕ್ಕಾಣಿ ಕೂಡ ನಮಗೆ ಇವತ್ತು ಸಿಕ್ಕಿದೆ. ಜೊತೆಗೆ 4-5 ಕ್ಷೇತ್ರಗಳಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಪಾಪ ಆ ಸೂಲಿಕುಂಟೆ, ಬೂದಿಕೋಟೆ ಮತ್ತು ಬಂಗಾರಪೇಟೆ ಕ್ಷೇತ್ರದಲ್ಲಿ ಪಾಪ ಎನ್.ಡಿ.ಎ. ಪಕ್ಷದವ್ರಿಗೆ ಅಭ್ಯರ್ಥಿಗಳೇ ಇಲ್ಲ. ನಮ್ಮ ಪಕ್ಷದವರನ್ನ ಆಮಿಷ ಒಡ್ಡಿ ಬಲವಂತ ಮಾಡಿ ನಿಮ್ಗೆಲ್ಲವನ್ನ ನೋಡಿ ಅಂತೇಳಿ ನಮ್ಮ ಪಕ್ಷದ ಆದಿನಾರಾಯಣಪ್ಪ ಅವರನ್ನ ಮತ್ತೆ ತ್ಯಾಗಹಳ್ಳಿ ರಾಮೇಗೌಡರನ್ನ, ಪುತ್ತೂರಿನ ಜಯಮ್ಮನವರನ್ನ ಪಾಪ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ. ಇವತ್ತು ನಾನಾದ್ರೂ ಭಾವಿಸ್ತೇನೆ, ಬಂಗಾರಪೇಟೆ ತಾಲೂಕಿನಲ್ಲಿ ಎನ್.ಡಿ.ಎ. ಅವರಿಗೆ ಈ ದುಸ್ಥಿತಿ ಬರಬಾರ್ದಾಗಿತ್ತು. ಎನ್.ಡಿ.ಎ. ಪಕ್ಷ ಅಂತ ಹೇಳ್ತೀರಿ, ದಳ, ಜನತಾ ದಳ, ಭಾರತೀಯ ಜನತಾ ಪಾರ್ಟಿ ನಾವು ಮೈತ್ರಿಯಾಗಿ ಎನ್.ಡಿ.ಎ. ಪಕ್ಷ ಈ ಬಾರಿ ರೈತರ ಸಮಸ್ಯೆಯನ್ನ ಹಿಡಿತೇವೆ ಅಂತ ಹೇಳಿ ಮೊನ್ನೆ ಒಬ್ಬ ಮಹನೀಯರು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದರು. ಇವತ್ತು ಜನ ತೀರ್ಮಾನ ಮಾಡಿದ್ದಾರೆ.
ಈ PLD ಬ್ಯಾಂಕ್ನಲ್ಲಿ ಕಳೆದ ಎರಡು ಅವಧಿಯಲ್ಲಿ ಈ ಮುಚ್ಚಲ್ಪಟ್ಟಿರ್ತಕ್ಕಂಥ ಬ್ಯಾಂಕನ್ನು ತೆರೆದು ಎಚ್.ಕೆ. ನಾರಾಯಣ ಸ್ವಾಮಿಯವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಇವತ್ತು ಈ ಸಂಸ್ಥೆಯನ್ನ ಲಾಭದಾಯಕವಾಗಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ನಮ್ಮ ಪಕ್ಷದ ಅಧ್ಯಕ್ಷರುಗಳು. ಇವತ್ತು ಇನ್ನೂ ಕಣದಲ್ಲಿ ಇವತ್ತು ನಾವು ನಮ್ಮ ಪಕ್ಷದ ವತಿಯಿಂದ ಬಂಗಾರಪೇಟೆ ಕ್ಷೇತ್ರಕ್ಕೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್.ಕೆ. ನಾರಾಯಣ ಸ್ವಾಮಿಯವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ಬಂಗಾರಪೇಟೆ ಕ್ಷೇತ್ರಕ್ಕೆ ಎಚ್.ಕೆ. ನಾರಾಯಣ ಸ್ವಾಮಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ಸೂಲಿಕುಂಟೆ ಕ್ಷೇತ್ರಕ್ಕೆ ರಘುನಾಥ್ ಎಸ್.ಎಚ್. ಸೂಲಿಕುಂಟೆ ಕ್ಷೇತ್ರಕ್ಕೆ ರಘುನಾಥ್ ಎಸ್.ಎಚ್. ಸೂಲಿಕುಂಟೆ ಕ್ಷೇತ್ರಕ್ಕೆ ರಘುನಾಥ್ ಎಸ್.ಎಚ್. ಇವರು ಕಾಂಗ್ರೆಸ್ ಪಕ್ಷದ ಪರವಾಗಿರ್ತಕ್ಕಂಥ, ಶಾಸಕರ ಪರವಾಗಿರ್ತಕ್ಕಂಥ ಅಭ್ಯರ್ಥಿ. ಮೂರನೇದಾಗಿ ಚಿಕ್ಕ ಅಂಕಂಡಳ್ಳಿ. ಚಿಕ್ಕ ಅಂಕಂಡಳ್ಳಿಗೆ ಕಾಮಾಂಡಳ್ಳಿಯ ನಮ್ಮ ನಾರಾಯಣಗೌಡರು, ಎಸ್ ಗೌಡ. ಚಿಕ್ಕ ಅಂಕಂಡಳ್ಳಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎಸ್ ಗೌಡ ಅಥವಾ ನಾರಾಯಣಗೌಡ, ಕಾಮಾಂಡಳ್ಳಿ ನಾರಾಯಣಗೌಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಹಾಗೆ ಬೂದಿಕೋಟೆ ಕ್ಷೇತ್ರಕ್ಕೆ, ಬೂದಿಕೋಟೆ ಮಹಿಳಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎನ್ ಪುಷ್ಪ. ಬೂದಿಕೋಟೆ ಮಹಿಳಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎನ್ ಪುಷ್ಪ. ಮತ್ತು ಸಾಲಗಾರರಲ್ಲದ ಕ್ಷೇತ್ರ, ಯಾರು ಸಾಲ ತಗೊಂಡಿಲ್ವೋ ಅಂಥ ಕ್ಷೇತ್ರಕ್ಕೆ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಹೊಸೂರು ಎಂ ಕಿಷ್ಟಪ್ಪನವರು, ಹೊಸೂರು ಎಂ ಕಿಷ್ಟಪ್ಪನವರು, ಹೊಸೂರು ಎಂ ಕಿಷ್ಟಪ್ಪನವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ನಾನಿವತ್ತು ಹೇಳ್ತೇನೆ, ಐದು ಅಭ್ಯರ್ಥಿಗಳು ಬಂಗಾರಪೇಟೆ ಕ್ಷೇತ್ರದಿಂದ ಎಚ್.ಕೆ. ನಾರಾಯಣ ಸ್ವಾಮಿ, ಸೂಲಿಕುಂಟೆಯಿಂದ ರಘುನಾಥ್ ಎಸ್.ಎಚ್., ಚಿಕ್ಕ ಅಂಕನಹಳ್ಳಿಯಿಂದ ನಾರಾಯಣಗೌಡ, ಬೂದಿಕೋಟೆಯಿಂದ ಪುಷ್ಪ, ಸಾಲಗಾರರ ಕ್ಷೇತ್ರಕ್ಕೆ ಎಂ ಕಿಷ್ಟಪ್ಪ. ಈ ಐದು ಅಭ್ಯರ್ಥಿಗಳು 100ಕ್ಕೆ 100ರಷ್ಟು ಗೆಲ್ತೇವೆ.
ಎನ್.ಡಿ.ಎ. ಪಕ್ಷದವರು ಎಷ್ಟೇ ಹಣ ಖರ್ಚು ಮಾಡಲಿ, ಎಷ್ಟೇ ದರ್ಪ ಮಾಡಲಿ, ಎಷ್ಟೇ ದೌರ್ಮಾತುಗಳನ್ನು ಮಾತಾಡಲಿ, ಎಷ್ಟೇ ದುರಂಕಾರ ಮಾತುಗಳನ್ನು ಮಾತಾಡಲಿ, ನಾವು ಈ ಒಂದು ರೈತರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಸಹಾಯ ಮಾಡಿದೆ, ಗ್ಯಾರಂಟಿಗಳನ್ನು ಕೊಟ್ಟಿದೆ. ಈ PLD ಬ್ಯಾಂಕಲ್ಲಿ ಸಾಲ ಮಾಡಿದ್ದು, ಸುಸ್ತಿಯಾಗಿರ್ತಕ್ಕಂಥ ರೈತರ ಬಡ್ಡಿ ಮನ್ನಾ ಮಾಡಿದ್ದು ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರು. ಇವತ್ತು ಪಾಪರಾಗಿದ್ದಂತಹ ಈ PLD ಬ್ಯಾಂಕನ್ನು ಚೇತರಿಕೆ ಮಾಡಿದ್ದು, ಸಂಪನ್ಮೂಲ ತುಂಬಿದ್ದು, ನೂರಾರು ರೈತರಿಗೆ ಸಾಲವನ್ನು ಕೊಟ್ಟಿದ್ದು ಇದೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಇದರೊಟ್ಟಿಗೆ ಇವತ್ತು ನಮ್ಮಲ್ಲಿ ಇಲ್ಲಿ ಅಧ್ಯಕ್ಷರವರ ಅಧಿಕಾರಾವಧಿಯಲ್ಲಿ ಯಾವುದೇ ಕಾರಣಕ್ಕೆ ಯಾವುದೇ ರೈತರಿಂದ 100 ರೂಪಾಯಿ ಹಣ ಕೂಡ ತಗೊಳ್ಳದೆ ಕೆಲಸ ಮಾಡತಕ್ಕಂಥ ಕೀರ್ತಿ PLD ಬ್ಯಾಂಕಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಆ ದಿಟ್ಟಲ್ಲಿ ಈ ಮತ ಬಾಂಧವರಿಗೆ ಗೊತ್ತಿದೆ, PLD ಬ್ಯಾಂಕಿನ ಷೇರುದಾರರಿಗೆ ಗೊತ್ತಿದೆ. ಯಾವುದೇ ಕಾರಣಕ್ಕೆ ಇವತ್ತು PLD bank ಕೈವಶ ಆಗಿರುವುದರಿಂದ ನಮ್ಮ ಸರ್ಕಾರ PLD ಬ್ಯಾಂಕಿನ ರೈತರಿಗೆ ಹೆಚ್ಚಿನ ವಿಶೇಷ ಅನುದಾನ ಕೊಟ್ಟಿರುವುದರಿಂದ ನನಗನಿಸ್ತದೆ, ಏನು ಈ ಐದು ಕ್ಷೇತ್ರಗಳಲ್ಲಿ ಬಂಗಾರಪೇಟೆ, ಸೂಲಿಕುಂಟೆ, ಚಿಕ್ಕಂಗಂಡಳ್ಳಿ, ಬೂದಿಕೋಟೆ ಮತ್ತು ಸಾಲಗಾರರ ಕ್ಷೇತ್ರದಲ್ಲಿ, ಐದು ಕ್ಷೇತ್ರಗಳಲ್ಲಿ ನಾವು ಖಂಡಿತವಾಗಿ ಕೂಡ ಅಭ್ಯರ್ಥಿಗಳನ್ನು ಗೆಲ್ತೇವೆ ಅನ್ನೋ ಮಾತನ್ನ ಬಹಳ ಆತ್ಮವಿಶ್ವಾಸದಿಂದ, ಜನರ ಮೇಲಿರ್ತಕ್ಕಂಥ ವಿಶ್ವಾಸದಿಂದ, ಮತದಾನ ಪ್ರಭುಗಳು ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ, ಈ ಬ್ಯಾಂಕಿನ ಅಭಿವೃದ್ಧಿ, ಆ ದೃಷ್ಟಿಯಿಂದ ನಮಗೆ ಮತ ಕೊಡ್ತಾರೆ ಅನ್ನೋ ಭರವಸೆಯಿಂದ ಇವತ್ತು ನಾವೆಲ್ಲ ಕೂಡ ಈ ಮಾತನ್ನು ಹೇಳ್ತಾ ಇದ್ದೀವಿ. ಇನ್ನು ಕೆಲವರು ಸೂಲಿಕುಂಟೆ ಕ್ಷೇತ್ರದಲ್ಲಿ ನನ್ನ ಭಾವಚಿತ್ರವನ್ನು ಬಳಸ್ತಕ್ಕಂಥವ್ರಿಗೆ ಯಾವುದೇ ಕಾರಣಕ್ಕೆ ನನ್ನ ಬೆಂಬಲ ಇಲ್ಲ. ನನ್ನ ಬೆಂಬಲ ನೇರವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಎಸ್.ಎಚ್. ರಘುನಾಥ್ ಅವರಿಗೆ, ಅಂದರೆ ನೈ ಸ್ಕೂಲ್ ರಘು ಅವರಿಗೆ. ಹಂಗಾಗಿ ನನ್ನ ಬೆಂಬಲ ಸಂಪೂರ್ಣವಾಗಿ ಎಚ್.ಕೆ. ನಾರಾಯಣ ಸ್ವಾಮಿ, ರಘುನಾಥ್ ಎಸ್.ಎಚ್., ನಾರಾಯಣಗೌಡ, ಪುಷ್ಪ ಎನ್, ಎಂ ಕೃಷ್ಣಪ್ಪನವರಿಗೆ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಬೆಂಬಲವನ್ನು ಕೊಟ್ಟು, ಇವರು ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರುತ್ತಾರೆ. ಈ ಐದು ಜನ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರುತ್ತಾರೆ. ಇವತ್ತು ಅದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಇವತ್ತೆಲ್ಲ ಸಂಜೆ ಕೂತು ನಾವು ಮುಂದಿನ ಚುನಾವಣಾ ಪ್ರಕ್ರಿಯೆಗಳನ್ನು ಮಾಡ್ತೀವಿ. ಎಲ್ಲರೂ ಐದು ಜನ ಗೆಲ್ತೇವೆ ಅನ್ನೋ ಭರವಸೆಯೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಕೇಳಿಸೋದಕ್ಕೆ ಇಚ್ಛೆ ಪಡ್ತೇನೆ. 11 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದೆ. ಐದು ಜನ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಐದು ಜನದಲ್ಲಿ ಒಬ್ಬ ಅಭ್ಯರ್ಥಿಯನ್ನ ಎಂ ನಾರಾಯಣ ಸ್ವಾಮಿ ಮಗ ಇರ್ತಕ್ಕಂಥ ಅವರನ್ನ ನಾವೇ ಸಹಾಯ ಮಾಡಿ ಅವ್ರನ್ನ ಒಮ್ಮೆ ಒಂದೇ ಕ್ಷಣದಲ್ಲಿ ನಮ್ಮ ಅಭ್ಯರ್ಥಿನ ವಿತರಣೆ ಮಾಡಿ ಅವ್ರ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಅದನ್ನು ಹೊರತುಪಡಿಸಿ ನಾಲ್ಕು ಅಭ್ಯರ್ಥಿಗಳು ನಾವೇ ಗೆದ್ದಿದ್ದೀವಿ. ಆದರೆ ಈ ಬಾರಿ ಇವತ್ತೇನಿದೆ, ಯಥಾಪ್ರತಿ ಹೋದ ಬಾರಿಯಂತೆ ಈ ಬಾರಿ ಕೂಡ 11 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಇನ್ನು ಐದು ಅಭ್ಯರ್ಥಿಗಳು ಕೂಡ 100ಕ್ಕೆ 100 ಆಯ್ಕೆ ಆಗ್ತಾರೆ. ಆಯ್ಕೆ ಆಗಿರ್ತಕ್ಕಂಥ ಅಭ್ಯರ್ಥಿಯಿಂದ ಚೌಡಪ್ಪ, ಮಾಗುಂದಿಯಿಂದ ಮಹಾದೇವಪ್ಪ ಟಿ, ಕಾಮಸಮುದ್ರದಿಂದ ಆನಂದ, ತೊಪ್ಪನಹಳ್ಳಿಯಿಂದ ಶಂಕರ್, ಉಲುಬೆಲೆಯಿಂದ ವೀಣಾ ವೆಂಕಟೇಶ್ ಮತ್ತು ಬೇತ್ಮಂಗಳದಿಂದ ಕೆ ಸೀನಪ್ಪ, ಸುಂಡ್ರಪಾಳ್ಯದಿಂದ ಕರುಣಕುಮಾರ್, ಕಂಬಸಂದ್ರದಿಂದ ಅಮರನಾರಾಯಣ, ಕ್ಯಾಸಂಬಳ್ಳಿಯಿಂದ ಭಾಸ್ಕರ್ ರೆಡ್ಡಿ, ಎನ್.ಜಿ. ಹುಲ್ಕೂರಿಂದ ಅಮರಾವತಿ. 11 ಜನ ಅಭ್ಯರ್ಥಿಗಳು ಅವಿರೋಧ ಆಯ್ಕೆಯಾಗಿ ಈ ಒಂದು PLD ಬ್ಯಾಂಕನ್ನು ಕಾಂಗ್ರೆಸ್ ವಶಕ್ಕೆ ಪಡೆದುಕೊಂಡಿದ್ದೇವೆ.